ಪಂಚ ಗ್ಯಾರಂಟಿ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದ ಸಿದ್ದು ಸರ್ಕಾರ ಮತ್ತೆ ಬಸ್ ಟಿಕೆಟ್ ದರ ಹೆಚ್ಚಿಗೆ ಮಾಡಿದೆ. ಈ ಕುರಿತು ಉತ್ತರಕರ್ನಾಟಕದ ಹಳ್ಳಿ ಸೊಗಡಿನಲ್ಲಿ ವ್ಯಕ್ತಿಯೊಬ್ಬ ಮಾತನಾಡಿದ್ದು, ಸಕತ್ ಸದ್ದು ಮಾಡುತ್ತಿದೆ.
ಹಾಂ.
ಹೆಂಗಸ್ರಿಗೆ ಪುಕಟ್ ಮಾಡ್ದ ಮಾ ಅಲ್ಲಿ ಪುಕಟ್ ಮಾಡಿದೆ, ಇಲ್ಲಿ ನಮ್ಮ ಕಡೆ ಚೆಂಡ ಮ್ಯಾಗ ಕಾರ್ಡ್ ಕೊಟ್ಲ.
ಹೆಂಗೆ?
ಮಾ ಹೆಂಗಸ್ರದ್ದು ಹದಿನೈದು ರೂಪಾಯಿ ಮಾಡಿದ್ರೆ ಹಾಕಿದ ಪಗಾರ ಇಲ್ಲಿ ಬತ್ತಲ.
ಡಬಲ್ ಖರ್ಚಾತು.
ಆ ಪುಕಟ್ ಐತ್ಲ, ಅದು ಅದನ್ನ ಪುಕಟ್ ಮಾಡಿದ್ರೆ ಬೆಳ್ಕೊಂಡಿದ್ದೀವಿ ನಾವು, ಏನು ಹೆಂಗಸರು ಬೆಳ್ಕೊಂಡಿದ್ವು. ಅಷ್ಟು ಸಾಲ ಮಾಡಿ ದೇನೆ ಮಾಡಿ
ಹ್ಞೂ, ಖರೆ ಈಗ ಪುಕ್ಕಟ್ ಕೊಡ್ತಾರೆ ನಿಮಗೆಲ್ಲ, ಗೃಹಲಕ್ಷ್ಮಿ ಕೊಡ್ತಾರೆ, ಬಸ್ ಫ್ರೀ ಕೊಡ್ತಾರೆ.
ಯಾರು ಗೃಹಲಕ್ಷ್ಮಿ ಈಗ ಎರಡು ಎರಡು ತಿಂಗಳು ಮೂರು ಮೂರು ತಿಂಗಳು ಹೊಯ್ಕೊಲತ್ತೇವಲ್ಲ ಎಲ್ಲ ನಿಂದು ಮಕ್ಕ ಅವಂದು ದೇಣಿ ಕಾಗಾಳಿ ಹೊಂಟತಿ ಮತ್ತೆ ಇಲ್ಲಿ ಯಾವ ತೊಗೊಂಡ.
ತಾಲೂಕಿನ ಸಂಬರಗಿ ಗ್ರಾಮದ ಸಹದೇವ ರಾಜ್ಯ ಸರ್ಕಾರದ ಅವೈಜ್ಞಾನಿಕ ನಡೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಸರ್ಕಾರದ ಗ್ಯಾರಂಟಿ ಗಂಡನಿಂದ ದುಪ್ಪಟ್ಟು ಹಣ ಲೂಟಿ ಮಾಡಿ ಹೆಂಡ್ತಿಯರಿಗೆ ಫ್ರೀ ಬಸ್ ವ್ಯವಸ್ಥೆ ಕಲ್ಪಿಸಿದೆ ಎಂದು ವ್ಯಂಗ್ಯವಾಡಿದ್ದಾರೆ.
ಈ ದೇನೆ ಮಾಡಿ ಹಾಕ್ಬೇಕಾಯ್ತು ಅವ್ನು ಒಂದರ್ಧ ಕಿನಾಲಕ್ಕೆ ನೀರು ಬಿಟ್ಟ, ಒಂದರ್ಧ ಬಾವಿ ಬೋರ ಮಾಡಿದ್ರೆ ರೈತ ಬದುಕ್ತಿತ್ತು. ಇದು ಈ ಪಡ್ಚವ್ರಿಗೆ ಎಲ್ರಿ ಎರಡು ಸಾವಿರ ಬಿಟ್ರೆ ಬದುಕ್ತತಿ.
ಹಾಂ.
ಹಾಂ, ಅಂಥದ್ದು ಏನಾರ ನಾವು ನಾವು ದೊಡ್ಡ ಸೀಮ್ ಹಾಕಿ ರೈತಗೆ ನೀರು ಮಾಡಿ ಕೊಟ್ಟಿದ್ರೆ ಅವು ಎರಡು ಪ್ರತಿ ಹೆಂಗಸಿನ ಬಳಿ ಎರಡು ಸಾವಿರ ತೆಗೆದು ತೆಗೆದು ಅದು ಒಮ್ಮೆ ಕೊಡ್ಸಣ ಹಾಕೊಂಡು ಯಾವ್ದ್ರ ನಿಯೋಜನೆ ಮಾಡಿ ನೀರು ತಂದು ಪಸರಾಜ್ ಕೊಡ್ತಿದ್ರು ದುಡ್ತಿತ್ತು ನಾವು. ಆ ಗಂಡಸು ಯಾರು ಮಾಡ್ಬೇಕು ಹೇಳು?
ಮನೆ ಮನ್ಯಾನ ಹೆಂಗ್ಸ್ರು ಹೋಗುದು ಮಾಡ್ಯಾನ, ಮತ್ತೇನು ಮಾಡ್ಯಾನ?
ದನ ಕರ ನೋಡ್ಬೇಕು, ಏನು ಭೂಮ್ಯಾಗ ನೋಡುದು, ಏನೋ ಕೂಸಿನ ಸಂಭಾಳಿಸೋದು, ಯಾರು ಮಾಡ್ಬೇಕು?
ಹ್ಞೂ.
ಇದ್ರ ಹಿಂದೆ ಹಿರಿಯರು ಊರಿಗೆ ಅದು ಹೋತಿದ್ರು, ಇದು ಹೋತಿದ್ರು ಇದು ಮತ್ತೆ ಆಯ್ತು, ಈಗ ಯಾಕೆ ಬೇಕಾಯ್ತಿದ ಹೋಗ್ಲತ್ತೆ ಹೋ ರೊಕ್ಕ ಬಿ ಅವಕ್ಕೆ.
ಚಲೋ ಗೊತ್ತಿತ್ತಲ್ಲ. ಹ್ಞೂ.
ಮತ್ತು ಪುಗಟನ ನಾವು ಇಲ್ಲಿ ದಿಲ್ಲಿ ಮಟ್ಟ ಹಾಕಿದ್ರೆ ನೀವು ಹಾಕಿದ್ರೆ ನಾ ಬರ್ತಾನೆ ಆಧಾರ್ ಕಾರ್ಡ್ ತಗೊಂಡ್ರೆ ಆಧಾರ್ ಕಾರ್ಡ್ ಎಲ್ಲಿ ಕೊಳ ಬೀಳ್ತಾರೆ ರೊಕ್ಕ ತಗೊಂಡು. ಈಗ ಎಲ್ಲಿ ದಿಲ್ಲಿ ಮಟ್ಟ ಹೋದ್ರೆ ಈಗ ರೊಕ್ಕನೇ ಹೇಳಲ್ಲ ಎಷ್ಟು ಅವ್ರಿಗೆ.
ಇದರ ಬದಲು ರಾಜ್ಯದ ಅಭಿವೃದ್ಧಿಗಾಗಿ ಹಣ ಸದ್ಬಳಕೆ ಮಾಡಬೇಕು. ರೈತರು ಒಣ ಭೂಮಿಗಳಿಗೆ ಪೂರಕ ನೀರು ಹಾಗೂ ವಿದ್ಯುತ್ ಮತ್ತು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ನೀಡಿದರೆ ರಾಜ್ಯದ ಅಭಿವೃದ್ಧಿ ಸಾಧ್ಯ ಎಂದು ಹಳ್ಳಿ ಸೊಗಡಿನಲ್ಲೇ ಗುಮ್ಮಿದ್ದಾರೆ. Uday Hosamani, K M M news, Chikkodi.